KPSC ಅಂದ್ರೆ ಎಲ್ಲರಿಗೂ ಗೊತ್ತೇ ಇರುತ್ತೆ, ಎಷ್ಟೊಂದ್ ಜನಕ್ಕೆ ಗೊತ್ತಿಲ್ಲದೆ ಇರೋರ್ಗೆ ಹೇಳ್ತೀನಿ. KPSC ಅಂದ್ರೆ ಒಂದು ಬೋರ್ಡ್. ಈಗ ಕರ್ನಾಟಕದಲ್ಲಿ ಯಾವುದೇ ಗೌರ್ಮೆಂಟ್ ಸೆಕ್ಟರ್ಗೆ ಎಂಪ್ಲಾಯೀಸ್ ಬೇಕು ಅಂತಂದ್ರೆ ಅವರು KPSC ಅನ್ನೋದು ಒಂದು ಬೋರ್ಡ್ ಇದೆ, ಅದು ಎಕ್ಸಾಮ್ ಕಂಡಕ್ಟ್ ಮಾಡ್ತಾರೆ. ಅದ್ರ ಮುಖಾಂತರ ಸೆಲೆಕ್ಷನ್ ಪ್ರೋಸೆಸ್ ಇರುತ್ತೆ. ಸೆಲೆಕ್ಷನ್ ಮಾಡಿ ಯಾವ್ಯಾವ ರೋಲ್ಗೆ, ಫಾರ್ ಎಕ್ಸಾಂಪಲ್ KAS ಆಗಿರ್ಬೋದು, KPS ಆಗಿರ್ಬೋದು, ಈ ತಹಸೀಲ್ದಾರ್, ಇದಕ್ಕೆಲ್ಲ ಎಕ್ಸಾಮ್ ಕಾಲ್ ಮಾಡಿ ಅಲೋಕೇಟ್ ಮಾಡಿ ಪ್ರೋಸೆಸ್ ಮುಖಾಂತರ ಅವ್ರನ್ನ ಜಾಬ್ ರೋಲ್ ಮಾಡ್ಕೊಳ್ತಾರೆ. ಸೊ ಇವರು ಎಕ್ಸಾಮ್ ಕಂಡಕ್ಟ್ ಮಾಡೋದು ಹೆಂಗ್ ಆಗ್ತಿದೆ ಅಂತಂದ್ರೆ, ಈಗ ಪೂರ್ತಿ ಎಕ್ಸಾಮ್ಸು ಕರೆಕ್ಟಾಗಿ ಕಂಡಕ್ಟ್ ಮಾಡ್ತಿಲ್ಲ. ಅದು ಆಕ್ಚುಲಿ ಪ್ರತಿ ವರ್ಷ ಕಂಡಕ್ಟ್ ಮಾಡ್ಬೇಕು ಎಕ್ಸಾಮ್ಸ್ನ. ಎಷ್ಟೊಂದು ವೇಕೆನ್ಸಿ ಖಾಲಿ ಇದೆ, ಪ್ರತಿ ವರ್ಷ ಕಂಡಕ್ಟ್ ಮಾಡಲ್ಲ. ಇಲ್ಲ ಅಂದ್ರೆ ಎಕ್ಸಾಮ್ ಕಂಡಕ್ಟ್ ಮಾಡಿದ್ರೆ question paper leak ಆಗುತ್ತೆ. ಇಲ್ಲ ಕ್ವಶನ್ ಪೇಪರ್ ಕರೆಕ್ಟ್ ಆಗಿ ಕೊಟ್ರೆ ಇಂಗ್ಲಿಷ್ ಇಂದ ಕನ್ನಡಕ್ಕೆ ಸರಿಯಾಗಿ ಟ್ರಾನ್ಸ್ಲೇಟ್ ಮಾಡಲ್ಲ, ಇವ್ರು ಗೂಗಲ್ ಟ್ರಾನ್ಸ್ಲೇಟ್ ಇಟ್ಕೊಂಡು ಮಾಡ್ತಾರೆ. ಆಕ್ಚುಲಿ ಬೇಸಿಕಲಿ ನಮ್ KPSC ಅಂದ್ರೆ ಕರ್ನಾಟಕ ಬೋರ್ಡ್. ಕರ್ನಾಟಕ ಬೋರ್ಡ್ ಆಗಿದ್ದು ಕನ್ನಡದಲ್ಲಿ ಕ್ವಶನ್ ಪೇಪರ್ ಸರಿಯಾಗಿ ಪ್ರಿಪೇರ್ ಮಾಡಕ್ಕಾಗಿಲ್ಲ ಅಂದ್ರೆ ಇವ್ರಿಗೆ ಇನ್ನೇಂತ KPSC ನಡೆಸ್ತವ್ರೆ ಅಂತ ಗೊತ್ತಿಲ್ಲ. ಅದಲ್ಲದೆ question paper leak ಆಗುತ್ತೆ, ಇಲ್ಲ ಎಕ್ಸಾಮ್ಸ್ ರಿಸಲ್ಟ್ ಬರಲ್ಲ. ಎಷ್ಟೊಂದ್ ಸರಿ ಎಕ್ಸಾಮ್ಸ್ ಮಾಡಿದರೆ ಎಕ್ಸಾಮ್ಸ್ ರಿಸಲ್ಟ್ ಬರಲ್ಲ.
ಹ್ಞೂ ಹ್ಞೂ
ಆಮೇಲೆ question paper leak ಆಯ್ತು ಅಂದ್ರೆ ಎಷ್ಟೋ ವರ್ಷ ಕೇಸ್ ತಗೊಂಡು ಹೋಗ್ತಾರೆ. ಫಾರ್ ಎಕ್ಸಾಂಪಲ್ 2012 ಅಲ್ಲಿ ನಡೆದಿರೋ ಎಕ್ಸಾಮ್ದು 2020ಯಲ್ಲಿ IR ಮಾಡಿದ್ದಾರೆ. ಜನ ಎಲ್ಲ ಕೆಲಸ ಎಲ್ಲ ಬಿಟ್ಟು ನಾನು ಗೌರ್ಮೆಂಟ್ ಎಂಪ್ಲಾಯಿ ಆಗ್ಬೇಕು ಅಂತ ಅನ್ಬಿಟ್ಟು ಪ್ರಿಪೇರ್ ಆಗಿ ಅದಕ್ಕೆ ಟೈಮ್ ಕೊಟ್ಟು ಪ್ರಿಪೇರ್ ಆಗಿ ಕಷ್ಟ ಪಡ್ತಿರ್ತಾರೆ. ಅಂತವ್ರಿಗೆಲ್ಲ ಏನಾಗ್ಬೇಕು? ಈಗ ಅದ್ ಫೇಲ್ ಆಯ್ತು ಅಂದ್ರೆ ನೆಕ್ಸ್ಟ್ ಎಕ್ಸಾಮ್ ಬರೆಯಕ್ಕೆ ಅವ್ರಿಗೆ ಅಪರ್ಚುನಿಟಿ ಸಿಗಲ್ಲ. 30 ವರ್ಷ ಏಜ್ ಲಿಮಿಟ್ ಇರುತ್ತೆ. ಸೊ ಇಂಥದ್ದೆಲ್ಲ ನಡೀತೈತೆ KPSC ಇದು. ಸೊ ಇವಾಗಿನ ರೀಸೆಂಟ್ ಇಶ್ಯೂ ಏನಂತಂದ್ರೆ ಈ ಕ್ವಶನ್ ಪೇಪರ್ದು ಟ್ರಾನ್ಸ್ಲೇಷನ್ದು.
ಹ್ಞೂ
ಬೇಸಿಕಲಿ ಕ್ವಶನ್ ಪೇಪರ್ನ ಇವರು ಇಂಗ್ಲಿಷ್ ಅಲ್ಲಿ ಪ್ರಿಪೇರ್ ಮಾಡ್ತಾರೆ. ಇಂಗ್ಲಿಷ್ ಅಲ್ಲಿ ಪ್ರಿಪೇರ್ ಮಾಡಿದ್ದನ್ನ ಕನ್ನಡದಲ್ಲಿ ಬರೆಯೋರಿಗೆ ಕನ್ನಡದಲ್ಲಿ ಟ್ರಾನ್ಸ್ಲೇಷನ್ ನೀಟಾಗಿ ಮಾಡ್ಬೇಕಲ್ವಾ? ಇವ್ರು ಕರೆಕ್ಟ್ ಆಗಿ ಮಾಡಲ್ಲ. ಇವ್ರು ಗೂಗಲ್ ಟ್ರಾನ್ಸ್ಲೇಟರ್ ಅಥವಾ ಯಾವ್ದೋ ಟ್ರಾನ್ಸ್ಲೇಷನ್ ಯೂಸ್ ಮಾಡ್ಕೊಂಡು ಟ್ರಾನ್ಸ್ಲೇಟ್ ಮಾಡ್ತಾರೆ. ಸೊ ಅದು ಎಲ್ಲರಿಗೂ ಗೊತ್ತಿದೆ, ಗೂಗಲ್ ಟ್ರಾನ್ಸ್ಲೇಟರ್ಗೆ ಇಂಗ್ಲಿಷ್ ಇಂದ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಮಾಡು ಅಂದ್ರೆ ಏನೋ ಒಂದ್ ಮಾಡುತ್ತೆ. ನಾನು ಹೋಗುತ್ತಿದ್ದೆ ಅಂದ್ರೆ ನಾನು ಓದುತ್ತಿದ್ದೆ ಅಂತ ಮಾಡುತ್ತೆ.
<laughs>
ಹಂಗಾಗಿ ಈ ಸರಿ ಎಕ್ಸಾಮ್ದು ಕ್ವಶನ್ಸ್ ಅರ್ಥ ಮಾಡ್ಕೊಳಕ್ ಆಗದೆ ಸ್ಟೂಡೆಂಟ್ಸ್ಗೆ ಅದು ಸ್ವಲ್ಪ ಇಶ್ಯೂ ಆಗಿದೆ. ಸೊ ಆ ಇಶ್ಯೂ ಇಂದ ಮತ್ತೆ ಈಗ ಎಕ್ಸಾಮ್ reexam ಏನೋ ಮಾಡೋಣ ಅಂತ ಅನ್ಬಿಟ್ಟು KPSC ಅವರು ಡಿಸಿಷನ್ ತಗೊಂಡಿದ್ದಾರೆ. ಸೊ ಈ ತರ ಪ್ರತಿ ಸರಿ ಹಿಂಗೆ question paper leak ಆಯ್ತು, ಕ್ವಶನ್ ತಪ್ಪಾಯ್ತು, ಇದಾಯ್ತು ಅಂತ ಪ್ರತಿ ಸರಿ reexam ಮಾಡ್ಕೊಂತ ಹೋದ್ರೆ ಇನ್ ಯಾವಾಗ ಸೆಲೆಕ್ಷನ್ ಮಾಡ್ತಾರೆ ಇವರು ಆ ರೋಲ್ಗೆಲ್ಲ?
ಹ್ಞೂ. ಈ ರೀಸೆಂಟಾಗಿ ಫೇಲ್ಯೂರ್ ಆಗಿರೋದು ಸೆಪ್ಟೆಂಬರಲ್ಲಿ ಎಕ್ಸಾಮ್ ಆಗಿತ್ತು. ಇದೇ ಪ್ರಾಬ್ಲಮ್ ಸೆಪ್ಟೆಂಬರಲ್ಲಿ ಪ್ರಾಬ್ಲಮ್ ಬಂದಾಗಲೂ ಇದೇ ಮಿಸ್ ಟ್ರಾನ್ಸ್ಲೇಷನ್ ಆಗಿ ಪೋಸ್ಟ್ಪೋನ್ ಆಗಿ ಡಿಸೆಂಬರಲ್ಲಿ ಆಗಿತ್ತು, ಆಯಿತಾ?
ಹ್ಮ್ ಹ್ಮ್.
ಇದು ಬರೀ ಬೇಸಿಕ್ ಪ್ರೊಬೇಷನರಿ ಆಫೀಸರ್ಸ್ ಹೈರಿಂಗ್ ಏನೋ ನಡೆದಿತ್ತು ಆ ಟೈಮಲ್ಲಿ. ಸೊ ಹೋಗಲಿ, ಇದು ಒಂದು ಸರ್ತಿ ಆಯಿತಾ? ಇಲ್ಲ, ರಿಪೀಟೆಡ್ಲಿ ಸೇಮ್ ಇಶ್ಯೂ ಆಗ್ತಾನೆ ಇದೆ, ಆಗ್ತಾನೆ ಇದೆ, ಆಗ್ತಾನೆ ಇದೆ. ಅವ್ರು ಕರೆಕ್ಷನ್ ಅಂತೂ ಮಾಡ್ತಿಲ್ಲ. ಫಿಕ್ಸ್ ಮಾಡೋಣ, ಈ ಸತಿ ಆದರೂ ನೆಟ್ಟಿಗೆ ಮಾಡೋಣ, ಮಾಡ್ತಿಲ್ಲ. ಸೊ KPSC ಮೇಲೆ ಕ್ವಶನ್ಸ್ ಬಂದಿದ್ದಾವೆ ಬೇಜಾನ್. ಆಮೇಲೆ ಪೇಪರ್ ಲೀಕ್ ಅಂತೂ ಕಾಮನ್ ಆಯಿತಾ. ಸೊ ಏನು ಮಾಡ್ತೀರಾ? ಇಂಥದ್ದೆಲ್ಲ ಆಯಿತು ಅಂದರೆ ಹೈರಿಂಗಲ್ಲಿ ಏನಾಗುತ್ತೆ, ಸರಿಗೆ ನೆಟ್ಗಿರೋರೇ ಹೈರ್ ಆಗಲಿಲ್ಲ ಗೌರ್ಮೆಂಟ್ ಇದರಲ್ಲಿ. ನಮ್ಮ ಎಕ್ಸ್ಪೆಕ್ಟೇಷನ್ ಏನಿರುತ್ತೆ, ಗೌರ್ಮೆಂಟ್ ಇದರಲ್ಲಿ ಸ್ವಲ್ಪ ಒಳ್ಳೆ ಜನ, ಕ್ವಾಲಿಫೈಡ್ ಜನ ಹೋದರೆ ಮುಂದೆ ಕರೆಕ್ಟಾಗಿ ಗೌರ್ಮೆಂಟ್ ಕೆಲಸಗಳು ಸರಿ ಆಗ್ಬೋದು ಅನ್ನೋದಿರುತ್ತೆ. ಬೇಸಿಕಲಿ ಈ KPSC exam conduct ಮಾಡ್ತಿದೆಯಲ್ಲ, ಲಾಸ್ಟು ಸೆಪ್ಟೆಂಬರಲ್ಲಿ same problem, miss translation, Kannada translate ಮಾಡಬೇಕಾದ್ರೆ ಟ್ರಾನ್ಸ್ಲೇಷನ್ ಸರಿಗಾಗಿಲ್ಲ. ಸೊ ಅವಾಗೆಲ್ಲ ಗಲಾಟೆ ಆಗಿ ಎಕ್ಸಾಮ್ನ ಪೋಸ್ಟ್ಪೋನ್ ಮಾಡಿದರು. ಎಲ್ಲಿಗೆ? ಡಿಸೆಂಬರ್ಗೆ. ಡಿಸೆಂಬರಲ್ಲಿ ಕಂಪ್ಲೀಟ್ ಅದನ್ನು ಕಂಡಕ್ಟ್ ಮಾಡಿ ಮುಗಿಸಿದ್ರು. ಈಗ 2 ದಿನ ಮುಂಚೆ KS exam conduct ಮಾಡಿದರು, ಆಯಿತಾ?
ಹ್ಮ್.
KSಗೆ ಈಗ ಒಂದು 2 ದಿನ ಮುಂಚೆ, ಅದರಲ್ಲೂ ಅದೇ ಪ್ರಾಬ್ಲಮ್ ಇದೆ. ಮತ್ತು ಅದೇ Kannada ಟ್ರಾನ್ಸ್ಲೇಷನ್ ಪ್ರಾಬ್ಲಮ್ಮು. ಇವತ್ತು ಹೋಗಿ ಕರ್ವೇದವರು KPSC ಇವ್ರ ಮುಂದೆ ಅವ್ರ ಮುಂದೆ ಹೋಗಿ ಕೂತಿದ್ದಾರೆ. ಇವತ್ತು ಬೆಳಗ್ಗೆಯಿಂದ ಮಾರಾಮಾರಿ ನಡೀತಿದೆ. ಸೊ ಇವರು ಮಿಸ್ಟೇಕ್ಸಿಂದ ಕಲಿತಿಲ್ಲ, ಇಂಪ್ರೂವ್ ಮಾಡ್ತಿಲ್ಲ, ಕೇರ್ ಅಂತೂ ಮೊದಲೇ ಇಲ್ಲ. ಸೊ ಈಗೇನಾಗುತ್ತೆ ಗೊತ್ತಾ, ಇಂಗ್ಲೀಷ್ ಮೀಡಿಯಮಲ್ಲಿ ಯಾರು ಓದಿರ್ತಾರಲ್ಲ ಅವ್ರಿಗೆ ಪ್ರಿಫರೆನ್ಸ್ ಆಗಿಬಿಡುತ್ತೆ. ಯಾಕಂದ್ರೆ ಅವ್ರಿಗೆ ಪೇಪರ್ ನೆಟ್ಟಿಗೆ ಬಂದಿರುತ್ತಾ, ಅದನ್ನ ನೆಟ್ಟಿಗೆ ಓದ್ತಾರೆ, ನೆಟ್ಟಿಗೆ ಬರೀತಾರೆ. ಪಾಪ kannada ಮೀಡಿಯಮ್ ಅವರು ಇಂಗ್ಲೀಷ್ ಆಫ್ ಮಾಡಿದ ಕನ್ನಡದಲ್ಲಿ ಬರಿತೀನಿ ಅಂತ ಮಾಡ್ತಾರೆ. ಕ್ವಶನೇ ಅರ್ಥ ಆಗಲಿಲ್ಲ ಅಂದರೆ ಬರೆಯೋದೇನು ಮಣ್ಣು ಆಯ್ತಾ ತಾನೇ? ಈಗ ಡೈರೆಕ್ಟಾಗಿ kannada ಮೀಡಿಯಮ್ದವ್ರನ್ನ ಎಲಿಮಿನೇಟ್ ಮಾಡಿಬಿಟ್ರು. ಯಾರು kannada ಮೀಡಿಯಮು ಅಲ್ಲ, ಕನ್ನಡದಲ್ಲಿ ಯಾರು ಬರೀಬೇಕು ಅಂತ ಚೂಸ್ ಮಾಡಿದ್ರಲ್ಲ ಅವ್ರನ್ನ ಡೈರೆಕ್ಟಾಗಿ ಎಲಿಮಿನೇಟ್ ಮಾಡಿಬಿಟ್ರು, ಮನೆ ಕಳಿಸ್ಬಿಟ್ರು. ಕಾಂಪಿಟೇಷನಲ್ಲಿ ಇಲ್ಲ ಅವರು. ಏನು ಮಾಡ್ತೀಯ?
ಇವ್ರದ್ದು ಇನ್ನೊಂದೇನ್ ಪ್ರಾಬ್ಲಮ್, ಇವ್ರ ಎಕ್ಸಾಮ್ ನಡೆಸ್ತಿರೋದು ಬರೀ ಕರ್ನಾಟಕಕ್ಕೆ ಮಾತ್ರ.
ಹೌದು.
ಕನ್ನಡದಲ್ಲೇ ನೀಟಾಗಿಲ್ಲ, ಕರೆಕ್ಟ್ ಆಗಿಲ್ಲ ಅಂತಂದ್ರೆ ಇದ್ನ ಏನ್ ಹೇಳೋಣ ಇವ್ರಿಗೆ?
ಇವ್ರಿಗೆ ಹೇಳೋರ್ ಕೇಳೋರ್ ಯಾರು ಇಲ್ಲ. ಫಸ್ಟ್ ಆಫ್ ಆಲ್ ಏನಾದ್ರೂ ಪ್ರಾಬ್ಲಮ್ ಆಯ್ತು ಅಂತಂದ್ರೆ ಅವ್ರಿಗೇನು ಸಂಬಂಧ ಇಲ್ದಂಗ್ ಬಿಹೇವ್ ಮಾಡ್ತಾರೆ.
ಹ್ಮ್.
ಏನಾದ್ರೂ ಇದು ಗಲಾಟೆ ಗಿಲಾಟೆ ಆಯ್ತು ಅಂತಂದ್ರೆ ಮೊದ್ಲು ಹೋಗಿ ಸೈಡ್ ಕೂತ್ಕೋತಾರೆ. ಗೌರ್ಮೆಂಟ್ ಅದ್ರಲ್ಲಿ ಇನ್ವಾಲ್ವ್ ಆಗಿ ಹಂಗ್ ಹಿಂಗೆ ಮತ್ತೆ ಸಾಲ್ವ್ ಮಾಡ್ತಾರೆ. ಮತ್ತೆ ತಿರ್ಗಾ ಅದೇ ಹಾಡು. ಅದು ಅಲ್ಲದೆ ಇಷ್ಟೆಲ್ಲ ಮಾಡೋದು ಇದು ಒಂದು ಸೆಟ್ ಆಫ್ ಪ್ರಾಬ್ಲಮ್ ಆದ್ರೆ, ನಿಮ್ಗೆ question paper leak, ಆಮೇಲೆ ಟ್ರಾನ್ಸ್ಲೇಷನ್ ಪ್ರಾಬ್ಲಮ್ಮು, ಇವೆಲ್ಲ ಒಂದು ಪ್ರಾಬ್ಲಮ್ ಆದ್ರೆ, ಲಾಸ್ಟ್ ಇನ್ನೊಂದು ಎಂಡಲ್ಲಿ ಬಂದಾಗ bribe ಪ್ರಾಬ್ಲಮ್, ಸಿಕ್ಕಾಪಟ್ಟೆ ಲಂಚ ಕೊಡ್ಬೇಕಲ್ಲಿ, ಅದನ್ನು ನಿಲ್ಸಕ್ಕಾಗಲ್ಲ ಫಸ್ಟ್ ಆಫ್ ಆಲ್. ಸೊ ಅದು ಪ್ರಾಬ್ಲಮ್ ಏನೆ. ಸೊ ಹೆಂಗಾಗಿದೆ ಅಂತಂದ್ರೆ, ಗೌರ್ಮೆಂಟ್ ಎಷ್ಟೋ ಗೌರ್ಮೆಂಟ್ ಇದನ್ನ ನಾವು ಹುದ್ದೆನ ತಗೋಬೇಕು ಅಂತ ಯಾರ್ಯಾರು ಆಸೆ ಇಟ್ಕೊಂಡಿರ್ತಾರೋ, 50% ಇಂಥವೆಲ್ಲ ಇಶ್ಯೂ ನೋಡ್ಬಿಟ್ಟೆ ಅವ್ರಿಗೆ ಏ ಥೂ ಅದನ್ನೆಲ್ಲ ಯಾವನಪ್ಪ ಸಾಯ್ತಾನ ಅದಕ್ಕೆ. ಯಾಕಂದ್ರೆ ಒಂದು ಗೌರ್ಮೆಂಟ್ ಎಕ್ಸಾಮ್ ನಾನು ನೋಡಿದ್ದೀನಿ, ನಾನಂತೂ ಟ್ರೈ ಮಾಡಕ್ ಹೋಗಿಲ್ಲ, ನಾನು ನೋಡ್ಬಿಟ್ಟೆ ನನ್ಗೆ ಗೊತ್ತಾಗೋಯ್ತು ಇದು ನಮ್ ಕ್ಯಾಟಗರಿ ಅಲ್ಲ ಅಂತ. ಹೆಂಗೆ ನಮ್ ಫ್ರೆಂಡ್ ಬಿದ್ದ, ಅವನು ಒಂದ್ 2 ವರ್ಷ ದಿನ ಬೆಳಗ್ಗೆಯಿಂದ ಸಂಜೆ ತನಕ ಲೈಬ್ರರಿ, ಊಟ ಆದ್ಮೇಲೂ ಲೈಬ್ರರಿ, ಅಲ್ಲೇ ಹಾಸಿಗೆ ತಗೊಂಡೋಗಿ ಮಲ್ಕೊಳ್ಳೋನು. 1 ವರ್ಷ, 2 ವರ್ಷ, 3 ವರ್ಷ ಎಕ್ಸಾಮ್ ಬರ್ದ, ಪ್ರಿಲಿಮ್ಸ್ ಬರುತ್ತೆ, ಅದು ಕ್ಲಿಯರ್ ಆಗೋದು. ಮೇನ್ಸ್ ಅಲ್ಲಿ ಅದಾಯ್ತು ಇದಾಯ್ತು ಅನ್ಕೊಂಡು ಮುಗಿಸ್ಬಿಡೋದು. ಸೊ ನಾನು ಹೇಳ್ತಿರೋದು ಏನು ಅಂದ್ರೆ, ಕಷ್ಟ ಹೆಂಗಿರುತ್ತೆ ಅವ್ರದ್ದು ಅಂತಂದ್ರೆ ಎಲ್ಲಾ ಬಿಟ್ಬಿಟ್ಟು ಕೂತಿರ್ತಾರೆ. ಸೊ ಹುಡುಗಿರ್ಗೆ ನಾನು ಹೇಳೋದು ಏನು ಅಂತಂದ್ರೆ, ಅವ್ರಿಗೆ ಅಷ್ಟು ಪ್ರೆಷರ್ ಇರಲ್ಲ. ಮೇನ್ ನಾವು ಹುಡುಗರ್ನ ಕನ್ಸಿಡರ್ ಮಾಡಿದ್ರೆ ಅವ್ರ ಮೇಲೆ ಜವಾಬ್ದಾರಿ ಪ್ರೆಷರ್ ತುಂಬಾ ಇರುತ್ತೆ. ಯಾಕಂತಂದ್ರೆ ಏಜ್ ಆಗ್ತಾ ಆಗ್ತಾ ಹೋಯ್ತು ಅಂತಂದ್ರೆ ಏನೋ ಒಂದ್ ಮಾಡ್ಲೇಬೇಕು, ಅವರು ಸಂಪಾದನೆ ಮಾಡ್ಬೇಕು. ಯಾಕಂದ್ರೆ ಮನೆಯಲ್ಲಿ ಅಪ್ಪ ಅಮ್ಮ ಅವ್ರಿಗೆ ಏಜ್ ಆಗ್ತಾ ಇರುತ್ತೆ, ಇವ್ನ್ಗೆ ಈ ಕಡೆ ಏಜ್ ಆಗ್ತಾ ಇರುತ್ತೆ. ಸೊ ಮನಿ ಪ್ರಾಬ್ಲಮ್ ಸ್ಟಾರ್ಟ್ ಆಗಕ್ ಇದಾಯ್ತು ಅಂತಂದ್ರೆ ಹುಡುಗರು ರಾಂಗ್ ವೇಲ್ ಹೋಗಕ್ ಸ್ಟಾರ್ಟ್ ಮಾಡ್ತಾರೆ. ಸೊ ಇಂಥವೆಲ್ಲ ಕನ್ಸಿಡರ್ ಮಾಡ್ಕೊಂಡು ಅಟ್ಲೀಸ್ಟ್ ಏನ್ ಎಕ್ಸಾಮಿನೇಷನ್ ನಡೆಸ್ತಾರೆ ಇಂಥವನ್ನೆಲ್ಲ ಒಂದು ನೀಟಾಗಿ ಮಾಡ್ಬೇಕು. ವ್ಯಾಲಿಡ್ ಜನ ಯಾರು ಇರ್ತಾರೆ ಅಂದ್ರೆ ಅದಕ್ಕೆ ಅರ್ಹತೆ ಇರೋರು, ಚೆನ್ನಾಗಿ ಪ್ರಿಪೇರ್ ಆಗಿ ಎಕ್ಸಾಮ್ ಬರೆಯೋರು ಯಾರು ಇರ್ತಾರೆ ಅಂತವ್ರಿಗೊಂದು ಸಾರ್ಥಕ ಆಗೋಂಥದ್ದು ಇರ್ಬೇಕು ಏನಾದ್ರು. ಅಷ್ಟೆಲ್ಲ ಪ್ರಿಪೇರ್ ಆಗ್ಬಿಟ್ಟು ಬಂದಿರ್ತಾರೆ. ಇವಾಗ ನಾನೇ ಒಂದ್ ಯಾವ್ದೋ ಒಂದ್ ಎಕ್ಸಾಮ್ ಬರ್ದಿದ್ದೀನಿ ಗೌರ್ಮೆಂಟ್ ಅದು, ಒಂದೇ ಸತಿ ನಾನು ಬರ್ದಿರೋದು. ಹೆಂಗಿರುತ್ತೆ ಅಂದ್ರೆ ಕೆಲವೊಂದು ನಾವು ಇಂಗ್ಲಿಷ್ ಅಲ್ಲಿ ಓದಿದ್ರೆ ನಂಗೆ 100% ನಂಗೆ ಅರ್ಥ ಆಗಲ್ಲ ಕ್ವಶನ್. ನಾನೇನ್ ಮಾಡ್ತೀನಿ, ಟ್ರಾನ್ಸ್ಲೇಷನ್ ಅಲ್ಲಿ ಓದ್ ನೋಡ್ತೀನಿ ಒಂದ್ಸತಿ, ಅಥವಾ ರಿವರ್ಸ್ ಕನ್ನಡದಲ್ಲಿ ಓದ್ರೆ ನಂಗೆ ಅರ್ಥ ಆಗಲ್ಲ, ಅದನ್ನ ಇಂಗ್ಲಿಷ್ ಅಲ್ಲೂ ಓದ್ಬಿಟ್ಟು ನೋಡ್ತೀನಿ. ಸೊ ವಾಯ್ಸ್ ವರ್ಸ ಮಾಡಿದಾಗ ನಂಗೆ ಕ್ವಶನ್ ಕ್ಲಿಯರ್ ಆಗಿ ಅರ್ಥ ಆಗೋ ಚಾನ್ಸಸ್ ಇರುತ್ತೆ. ಸೊ ನೀವು ಇಂಗ್ಲಿಷ್ ಅಲ್ಲಿ ಒಂದಿದೆ, ಕನ್ನಡದಲ್ಲಿ ಒಂದಿದೆ, ಅದನ್ನ ಓದಿದ್ರೆ ಒಂದ್ ಅರ್ಥ ಬರುತ್ತೆ, ಇದನ್ನ ಓದಿದ್ರೆ ಒಂದ್ ಅರ್ಥ ಬರುತ್ತೆ. ಸೊ ನೀಟಾಗಿ ಒಂದ್ ಸ್ವಲ್ಪ ಯೋಚನೆ ಮಾಡ್ಬೇಕು ಇಂಥವೆಲ್ಲ. ಇದೆಲ್ಲ ಒಂದ್ ಸ್ಟೂಡೆಂಟ್ಸ್ ಒಂದು ಲೈಫ್ ಪ್ರಶ್ನೆ ಇದು. ನಾನು ಹೇಳ್ದೆ ಆಗ್ಲೇ ಡಿಫ್ರೆನ್ಶಿಯೇಟ್ ಮಾಡಿದೆ, ಬಟ್ ಎನಿವೇಸ್ ಹುಡುಗಿರು ಟ್ರೈ ಮಾಡ್ತಾರೆ, ಅವ್ರ ಮೇಲೂ ಪ್ರೆಷರ್ ಇರುತ್ತೆ, ಅವ್ರಿಗೂ ಏನೋ ಒಂದು ಜೀವನದಲ್ಲಿ ಅಚೀವ್ ಮಾಡ್ಬೇಕು ಅನ್ನೋದು ಇರುತ್ತೆ.
ಲೈಫ್ ಪ್ರಶ್ನೆ.
ಬಟ್ ತುಂಬಾ ಪ್ರೆಷರ್ ನಾವು ಪರ್ಸೆಂಟೇಜ್ ವೈಸ್ ಕನ್ಸಿಡರ್ ಮಾಡೋದಾದ್ರೆ ನಮ್ ಇಂಡಿಯಾದಲ್ಲಿ ಹುಡುಗರ ಮೇಲೆ ಜವಾಬ್ದಾರಿ ಜಾಸ್ತಿ ಇರುತ್ತೆ. ಸೊ ಆ ಪರ್ಸ್ಪೆಕ್ಟಿವ್ ಅಲ್ಲಿ ನಾನು ಹೇಳ್ತಿದ್ದೀನಿ. ಸೊ ಆ ಡಿಫ್ರೆನ್ಶಿಯೇಟ್ ನನ್ನ ಇದಲ್ಲ, ಬಟ್ ನಾನು ಆ ತರ ಹೇಳ್ತಿರೋದು.
ನನ್ನ ಪ್ರಾಬ್ಲಮ್ ಅದಲ್ಲ, ಒಂದು ವರ್ಷದ ಎಫರ್ಟ್ ವೇಸ್ಟ್ ಆಗಿಬಿಡುತ್ತೆ, ಅದು ನನ್ನ ಪ್ರಾಬ್ಲಮ್. ಈಗ ಎಕ್ಸಾಮ್ ಬರಿಬೋನು ಒಂದು ವರ್ಷನೂ ಅವ್ನು ಯಾರಿಗೆ ಗೊತ್ತು, ಹೋದ ವರ್ಷನೂ ಅವ್ನು ಕ್ಲಿಯರ್ ಆಗಿರೋ ಸಾಧ್ಯತೆ ಇಲ್ಲ, ಆಯಿತಾ?
ಹ್ಮ್.
ಮತ್ತು ಮುಂದಿನ ವರ್ಷ ಮತ್ತೆ ಎಕ್ಸಾಮ್ ಬರುತ್ತೋ ಅದು ಗ್ಯಾರಂಟಿ ಇಲ್ಲ, ಆಯಿತಾ? ಈ KPSC exams ಆಗೋದು ಬೇಸ್ಡ್ ಅಪಾನ್ ನಿಮ್ಮ ಗೌರ್ಮೆಂಟ್ ಅಪಾಯಿಂಟ್ಮೆಂಟ್ ಆಗಬೇಕಾ, ಜನರು ಹೈಯರ್ ಮಾಡಬೇಕಾ ಅಂದಾಗ ಕರಿ ಮಾಡ್ತಾರೆ ಇದನ್ನು. ಪ್ರತಿ ವರ್ಷ ಆಗೇ ಆಗುತ್ತೆ ಅಂತ ಗ್ಯಾರಂಟಿ ಇಲ್ಲ, ಆಯಿತಾ? ಸೊ ಒಬ್ಬ ಹುಡುಗ ಈ ವರ್ಷ ಕ್ಲಿಯರ್ ಆಗಲಿಲ್ಲ, ಕ್ಯಾಂಡಿಡೇಟ್ ಅದು ಕ್ಲಿಯರೇ ಆಗಲಿಲ್ಲ ಈ ವರ್ಷ, ಮುಂದಿನ ವರ್ಷ ಅವಕಾಶ ಸಿಗುತ್ತೆ ಇಲ್ಲೋ, ಎಷ್ಟು ವರ್ಷ ಕಾಯ್ತಾರೆ ಹಂಗೆ? ಅದು ಒಂದು ಪ್ರಾಬ್ಲಮ್ ಆಯ್ತಾನೆ. ಯಾಕಂದ್ರೆ ತುಂಬ ಜನ, ನಾನು ಓಪನ್ ಆಗಿ ಹೇಳ್ಬಿಡ್ತೀನಿ, ನಾನು ಜನರಲ್ ಮೆರಿಟ್ ಅವನು, ಆಯಿತಾ? ಸೊ ನಾನು ಯಾವತ್ತೂ ಗೌರ್ಮೆಂಟ್ ಕಡೆ ತಿರುಗಿ ನೋಡಲಿಲ್ಲ ಎಕ್ಸಾಮ್, ಯಾಕಂದರೆ ನಾನು ಕ್ಲಿಯರ್ ಆದ್ರೂ ಚಾನ್ಸಸ್ ಕಮ್ಮಿ ಅಂತ ನಾನು ಮುಂಚೆಯಿಂದನೂ ಗೊತ್ತಿದೆ. ಸೊ ನಾನು ಟ್ರೈನೇ ಮಾಡಲಿಲ್ಲ. ಸೊ ಅದು ಒಂದು ಫ್ಯಾಕ್ಟ್ರ್ ಬರುತ್ತೆ ಅಂಥದ್ರಲ್ಲಿ ಪಾಪ ಇದೊಂದು ಫ್ಯಾಕ್ಟ್ರ್ ಆ್ಯಡ್ ಮಾಡಿಬಿಟ್ರೆ ಮುಗ್ದೇ ಹೋಯ್ತು. ಆಮೇಲೆ ಯಾರೂ ಬೇರೆ ಆಪ್ಷನ್ ಇರೋರು ಇರ್ತಾರಲ್ಲ, ಯಾರು ತಿರುಗು ನೋಡಲ್ಲ ಈ ಕಡೆ. ಯಾರು ತಿರುಗಿ ನೋಡ್ತಾರಲ್ಲ ಅವ್ರು ಬೇರೆ ಆಪ್ಷನ್ ಇರಲ್ಲ.
ಈಗ ಎಕ್ಸಾಂಪಲ್ ನಾನೇ ಇದ್ದೀನಿ.
<laughs>
ನಂದು ಇಂಜಿನಿಯರಿಂಗ್ ಆದ್ಮೇಲೆ 2 ಇಯರ್ಸ್ ಸೇಮ್ ಇದೆ ಕೋರ್ಸ್ ಎಲ್ಲ ಮಾಡಿ ಅದಕ್ಕೆ ಪ್ರಿಪೇರ್ ಆಗ್ತಿದೆ.
ಹ್ಞೂ.
2 ಇಯರ್ಸ್ ಅಲ್ಲಿ ಎಕ್ಸಾಮೇ ಕಾಲ್ ಮಾಡಿಲ್ಲ ಅವರು. 2 ಇಯರ್ಸ್ ಪೂರ್ತಿ ಎಕ್ಸಾಮು ಕಾಲ್ ಮಾಡಿಲ್ಲ. ಇದು PSIದು ಒಂದು ಕಾಲ್ ಮಾಡಿದ್ರು 545 ಪೋಸ್ಟ್ಗೇನೋ. ಅದು ಏನಾಯ್ತು, written exam question paper leak ಅಂತ ಏನೋ ಆಗಿ ಅದು ಫುಲ್ ದೊಡ್ಡ ಕೇಸ್ ಆಗಿ ಅದ್ರದ್ದು ರಿಸಲ್ಟೇ ಬರಲಿಲ್ಲ, ರಿಸಲ್ಟ್ ಬರಲಿಲ್ಲ. ಅದು ಎಕ್ಸಾಮ್ ಪೋಸ್ಟ್ಪೋನ್ ಮಾಡ್ತೀವಿ, reexam ಕೊಡ್ತೀವಿ ಅಂತಂದ್ರು. ನಾನ್ ಅವಾಗೆ ಗೊತ್ತಾಯ್ತು ಇದ್ ಆಗಲ್ಲ, ಗೌರ್ಮೆಂಟ್ ಕೆಲಸ ಏನಿದ್ರು ಬೇರೆ ಕಡೆ ಹೋಗೋಣ ಅಂತ ಅನ್ಬಿಟ್ಟು ಐಟಿಗೆ ಬಂದಿದ್ದಾಯ್ತು.
ಮತ್ತು ಅದಕ್ಕೆ ಹೇಳಿದ್ನಲ್ಲ, ಬೇರೆ ಆಪ್ಷನ್ ಇರೋರು ಹಿಂಗೆ ಹಿಂಗೆ ಎಕ್ಸಾಮ್ ಹಿಂಗೆ ಕಂಡಕ್ಟ್ ಮಾಡಿದರು, ಇಲ್ಲ ಹಿಂಗೆ ಲೀಕಾಗಿ ಇಶ್ಯೂ ಬಂತು ಅಂದರೆ ಯಾರು ಕಾಯ್ಕೊಂಡು ಕೂರ್ತಾರೆ?
ಹ್ಮ್.
ಕಾಯಲ್ಲ. ಆಪ್ಷನ್ ಇದ್ದವನು ಹುಡ್ಕೊಂಡು ಹೋಗ್ತಾನೆ. ಅದೇ ರಿಯಾಲಿಟಿ.
ಬೆಸ್ಟ್ ಅದೇನ. ಈಗ ಎಷ್ಟೊಂದ್ ಜನ 5-6 ವರ್ಷ ಗೌರ್ಮೆಂಟ್ ಎಕ್ಸಾಮ್ಗೆ ಅಂತಾನೆ ಪ್ರಿಪೇರ್ ಆಗ್ತಾ ಕೂತಿರ್ತಾರೆ. ಗೌರ್ಮೆಂಟ್ ಎಕ್ಸಾಮ್ ಪ್ರಿಪೇರ್ ಆಗೋ ಬದಲು ಅದು ಯಾವಾಗ ಸಿಗುತ್ತೆ ಗೊತ್ತಿಲ್ಲ, ಗ್ಯಾರಂಟಿ ಇಲ್ಲ. ಅದೇ 5-6 ವರ್ಷ ಬೇರೆ ಏನ್ರಲ್ಲಾದ್ರೂ ಎಫರ್ಟ್ ಹಾಕಿದ್ರೆ ಜೀವನದಲ್ಲಿ ಸಕ್ಸಸ್ ಆಗ್ಬೋದು. ಬೇರೆ ಏನಾದ್ರು ಮಾಡಿದ್ರೆ, ಅಟ್ಲೀಸ್ಟ್ ಬಿಸ್ನೆಸ್ ಅಥವಾ ಬೇರೆ ಕಡೆ ಕೆಲ್ಸನೋ ಏನಾದ್ರು ಮಾಡಿದ್ರೆ. ಗೌರ್ಮೆಂಟ್ ಎಕ್ಸಾಮೇ ಬೇಕು ಅಂತ ಎಷ್ಟೊಂದ್ ಜನ ಅಷ್ಟೊಂದು ಡೆಡಿಕೇಟೆಡ್ ಆಗಿ ಎಂತ ಟೈಮ್ ವೇಸ್ಟ್ ಮಾಡ್ತಾರೆ ಅಂತ ಗೊತ್ತಿಲ್ಲ.
ಅಲ್ಲ, ಯಾವುದೇ ಕಂಪ್ನೀಲಿ ಹೋಗಿ ಒಂದು ವರ್ಷ ಪುಕ್ಸಟ್ಟೆ ಕೆಲಸ ಮಾಡ್ತೀನಿ, ನಾನು ಕಲಿಸಿ ಕೆಲಸ ಅಂತ ಹೇಳು. ಮುಂದಿನ ವರ್ಷ ಅವರೇ ಸ್ಯಾಲ್ರಿ ಕೊಟ್ಟು ಇಟ್ಕೋತಾರೆ ನಿನ್ನ.
ಹ್ಮ್.
ಇಲ್ಲಿ ಕೂತ್ ಮಾಡೋ ಕೆಲಸ ಅಲ್ಲಿ ನೀನು ಒಂದು ವರ್ಷದಲ್ಲಿ ನೀಟಾಗಿ ವಾಪಸ್ ತಗೋತೀಯ. ಇಲ್ಲಿ ಎಕ್ಸಾಮ್ ಕ್ಲಿಯರ್ ಆಗುತ್ತೋ ಇಲ್ಲೋ ಕತೆಕ್ಕಿಂತ ಅಲ್ಲಿ ಒಂದು ಒಂದು ಏನೋ ಕೆಲಸ ಅಂತ ಸಿಗುತ್ತೆ.
ಏನಂದ್ರೆ ಜನ ಇವಾಗ ಲೈಫ್ ಟೈಮ್ ಸೆಕ್ಯೂರ್ತಾರೆ. ಐಟಿಲಾದ್ರೆ ನಿಂಗೆ ಯಾವಾಗ ತೆಗ್ದಾಕ್ತಾರೆ ಅನ್ನೋ ಒಂದು ಭಯ ಇದ್ದಿರುತ್ತೆ. ಅದು ಸೆಕೆಂಡ್ರಿ, ನೀವು ಹೆಂಗ್ ಪರ್ಫಾರ್ಮೆನ್ಸ್ ಇರುತ್ತೆ ನಿಮ್ದು ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ಒಂದ್ ಭಯ ಅದೊಂದು ಇರುತ್ತೆ, ಯಾವಾಗ ತೆಗ್ದಾಕ್ತಾರೋ ಅಥವಾ ಯಾವಾಗ ಏನಾಗುತ್ತೋ ಹೆಂಗೆ ಅನ್ನೋದು ಭಯ ಇರುತ್ತೆ. ಗೌರ್ಮೆಂಟ್ ಆಗೋದ್ರೆ ಒಂದ್ಸತಿ ಅಪಾಯಿಂಟ್ಮೆಂಟ್ ಆಗ್ಬಿಟ್ರೆ ಅವ್ರ ಮಧ್ಯ ಮಧ್ಯದಲ್ಲಿ ಯಾವ್ದೋ ಒಂದು ಎಕ್ಸಾಮ್ ಬರುತ್ತೆ, ಅದನ್ನ ಕ್ಲಿಯರ್ ಮಾಡ್ಬಿಟ್ರೆ ಮುಗೀತು, ಲೈಫ್ ಲಾಂಗ್ ಎಲ್ಲಾನು ಸವಲತ್ತುಗಳನ್ನು ಕೊಟ್ಬಿಡ್ತಾರೆ.
ಅದೇ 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 ಪ್ರಾಬ್ಲಮ್ಮು.
ಸೊ ಇಂಥವೆಲ್ಲ.
ಗೌರ್ಮೆಂಟ್ ಜಾಬ್ಗೆ ಯಾಕೆ ಹೋಗ್ತಿದಾರೆ ಗೊತ್ತಾ? ಕೆಲಸ ಮಾಡೋಣ ಅಂತ ಹೋಗ್ತಿಲ್ಲ. ಅಲ್ಲಿ ಹೋಗಿ ಕೂತ್ಕೊಂಡ್ಬಿಟ್ರೆ ಲೈಫ್ ಸೆಟ್ಲು ಅಂತ.
ಸುಮ್ನೆ.
ನನಗೆ ಅದೇ ಪ್ರಾಬ್ಲಮ್ ಬರ್ತಿರೋದು.
ಲೈಫ್ ಸೆಟ್.
ಲೈಫ್ ಗೌರ್ಮೆಂಟಲ್ಲೂ ತನ್ನಿ ಇರ್ಬೋದು, ಕಂಪ್ಲೇಂಟ್ಸ್ ಬಂದರೆ ಅವ್ರದ್ದು ಪರ್ಫಾರ್ಮೆನ್ಸ್ ರಿವ್ಯೂ ಮಾಡಿಸಿ, ಚೆನ್ನಾಗಿರುತ್ತೆ ಅವ್ರದ್ದು. ಈಗೇನಿದೆ ಸ್ಯಾಲ್ರಿ ಹೈಕಿಗೆ
ಅದೇ ನೋಡಿದೀವಲ್ವಾ.
ಇಲ್ಲ,
ಪರ್ಫಾರ್ಮೆನ್ಸಿಗೆ ಸಂಬಂಧ ಅಲ್ಲ, ಸ್ಯಾಲ್ರಿ ಹೈಕು ಪರ್ಫಾರ್ಮೆನ್ಸಿಗೆ ಸಂಬಂಧನೇ ಇಲ್ಲ. ಇದು ಏನಂತಾರೆ, ಅದು ಇನ್ಕಮ್ ಆಯೋಗ ಬರುತ್ತಲ್ಲ, ಅದು ಪ್ರತಿ ವರ್ಷ ಸ್ಟೇಟು ಸೆಂಟ್ರಲದ್ದು ಇಷ್ಟವರು.
6 ಪೇ 7 ಪೇ.
ನೀತಿ ಆಯೋಗ. ಹ.
ಹಾಂ, ಸೊ ಇಷ್ಟುವರೆಗೆ ಸ್ಯಾಲ್ರಿ ಜಾಸ್ತಿ ಮಾಡಬೇಕು, ಇಷ್ಟು ಪರ್ಸೆಂಟೇಜ್ ಮಾಡಬೇಕು ಅಂತ ಬರ್ತಾರೆ, ಹೇಳ್ತಾರೆ, ಮಾಡ್ತಾರೆ, ಹೋಗ್ತಾರೆ. ಅವ್ರದ್ದೇನು ಪರ್ಫಾರ್ಮೆನ್ಸ್ ಏನಿದೆ ಯಾರು ನೋಡಿದಾನೆ? ಹಂಗೆ ನೋಡಿದರೆ ನಮ್ಮದು ಅರ್ಧಕ್ಕರ್ಧ ಗೌರ್ಮೆಂಟ್ ಎಂಪ್ಲಾಯೀಸ್ ಉಳಿಯೋದೇ ಇಲ್ಲ. ಯಾಕಂದರೆ ಯಾರ್ದು ಪರ್ಫಾರ್ಮೆನ್ಸ್ ಅಪ್ ಟು ಮಾರ್ಕ್ ಇಲ್ಲ.
ಹ್ಮ್ ಹ್ಮ್.
ಆಯಿತಾ? ಅದು ಕಾಮನ್ ಗೊತ್ತಿರೋ ವಿಚಾರನೇ, ಯಾರಿಗೂ ಹೇಳೋ ಅವಶ್ಯಕತೆ ಇಲ್ಲ ಅದರಲ್ಲಿ, ಆಯಿತಾ? ಸೊ ಆ ಮೆಂಟ್ಯಾಲಿಟಿನೇ ತೆಗಿಬೇಕು ಫಸ್ಟು.
ಹ್ಮ್.
ನಾನು ಇಲ್ಲಿ ಬಂದರೆ ಸೆಟ್ಲ್ ಅನ್ನೋದಿದೆಯಲ್ಲ, ಒಂದು ಸ್ವಲ್ಪ ಜನರಿಗೆ ಚಡಿ ಇಟ್ಕೊಟ್ಟು ಕೆಲಸ ಮಾಡಿದರೆ ಉಳಿತೀನಿಲ್ಲ, ನಿನ್ನೂ ಉಡಾಯಿಸ್ತಾರೆ ಅನ್ನೋದೊಂದು ಸಿಚುವೇಶನ್ ತಂದರೆ, ಏನಿಲ್ಲ ಅಂದರೂ ಅಟ್ಲೀಸ್ಟ್ ನಮ್ಮ ಕೆಲಸ ಅಷ್ಟು ಗೌರ್ಮೆಂಟ್ ಕೆಲಸ ಎಲ್ಲ ಬೇಗ ಸ್ಟಾರ್ಟ್ ಆಗ್ತಾವೆ ಅಷ್ಟೇ ಅಟ್ಲೀಸ್ಟ್.
ಹ್ಮ್.
ಹೌದೌದು, ಇದು ನಿಜಾನೇ. ಯಾಕಂದ್ರೆ ನಾವು ನೋಡಿದ್ವಿ ಗೌರ್ಮೆಂಟ್ ಅಲ್ಲಿ ಹೆಂಗ್ ನಡೀತವೆ ಕೆಲ್ಸಗಳಂತ. ಆ ಕೂತಿರೋ ಸೀಟ್ ಅಲ್ಲಿ ಅವನ್ಗಿಂತ ನಾಲೆಜು ಈ ಆಚೆ ಏಜೆಂಟ್ ಇರ್ತಾನಲ್ಲ, ಅವನಿಗೆ ನಾಲೆಜ್ ಇರುತ್ತೆ.
ಅವನ ಹತ್ರ.
ಸರ್ ಇಲ್ಲೇ ಸೈನ್ ಹಾಕಿ ಸರ್, ಇಲ್ಲಿ ಹಾಕಿ ಸರ್, ಇಲ್ಲಿ ಒತ್ತಿ ಸರ್, ಅವನೇ ಎಲ್ಲ ಮಾಡ್ತಾನೆ, ಇವ್ರೇನಿಲ್ಲ. ಹಾ ಏನಪ್ಪಾ, ಹ್ಮ್, ತಗೋ ಆಯ್ತು ಅಷ್ಟೇ.
<laughs>
ಅದು ಚೇಂಜ್ ಆಗ್ಬೇಕಾಗಿರೋದು. ಅವ್ರಿಗೂನು ಬರ್ಬೇಕು, ಒಂದ್ ಏನಾದ್ರು ಒಂದು ಸ್ಟ್ರಿಕ್ಟ್ನೆಸ್ ಬರ್ಬೇಕು. ನಿನ್ ಪರ್ಫಾರ್ಮೆನ್ಸ್ ನೋಡ್ತೀವಿ, ನಿನ್ ಕೆಲ್ಸ ನೋಡ್ತೀವಿ, ಮಾಡ್ತಿಲ್ವಾ ನಿನ್ನೂ ನೋಟಿಸ್ ಕೊಟ್ಬಿಟ್ಟು ಕಳಿಸ್ತಾ ಇರ್ತೀವಿ. ಇದು ಯಾವಾಗ ಬರುತ್ತೆ ಆವಾಗ ಈ ದೇಶ ಉದ್ಧಾರ ಆಗಕ್ ಸ್ಟಾರ್ಟ್ ಆಗುತ್ತೆ ಸ್ವಲ್ಪ. ಗೌರ್ಮೆಂಟ್ ಸೆಕ್ಟರ್ಗಳು ಎಷ್ಟೊಂದಿವೆ, ಎಲ್ಲ ದೊಡ್ಡ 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 ಪೋಸ್ಟ್ಗಳೇ ಗೌರ್ಮೆಂಟ್ ಸೆಕ್ಟರ್ ಅಲ್ಲಿ ಇರೋದು.
ಹ್ಞೂ.
IT ಗಿಟಿ ಇಂಥವೆಲ್ಲ ಈ ಪೋಸ್ಟ್ ಬೇರೆ, ದೊಡ್ಡ ದೊಡ್ಡ ರೈಲ್ವೇಸು ಏನೇನ್ ಬರ್ತವೆ, ಪೊಲೀಸು ಎಲ್ಲ ಗೌರ್ಮೆಂಟ್ ಸೆಕ್ಟರ್ ಅಲ್ಲಿ ಬರ್ತವೆ. ಸೊ ಇಂಥದ್ನ ನೀವು ಸ್ಟ್ರಿಕ್ಟ್ ಆಗಿ ಅದನ್ನ ಪರ್ಫಾರ್ಮೆನ್ಸ್ ನೀವು ಮಾಡ್ಬೇಕು. ನಿನ್ ಮೇಲೆ ಒಬ್ಬ ಇಂಥವ್ನು ಇರ್ತಾನೆ, ನೀನ್ ಮಾಡಿಲ್ಲ ಅವ್ನ್ ತೆಗ್ದಾಕ್ತೀನಿ, ಅವ್ನ್ ಮಾಡಿಲ್ಲ ಅವ್ನ್ ತೆಗ್ದಾಕ್ತೀನಿ, ಅಷ್ಟೇನೆ. ಸೊ ಈ ತರದ ಒಂದು ರೂಲ್ ಬಂದ್ರೆ ಉದ್ಧಾರ ಆಗಕ್ ಸ್ಟಾರ್ಟ್ ಆಗುತ್ತೆ. ನಮ್ಮ ಇವಾಗ ನಾವು ನಮ್ ರೇಷನ್ ಕಾರ್ಡು, ನಮ್ ಆಧಾರ್ ಕಾರ್ಡು, ನಮ್ ವೋಟರ್ ID ನೋಡಿದ್ರೆ ಒಂದೊಂದ್ರಲ್ಲಿ ಒಂದೊಂದ್ ಹೆಸರು ಇರುತ್ತೆ.
<laughs>
ನಾವೇನೋ ಹೇಳಿರ್ತೀವಿ ಹೆಸರು ಬರ್ದು ಕೊಟ್ಟಿರ್ತೀವಿ ಅದನ್ನ ಫಾರ್ಮ್ ಅಲ್ಲಿ. ಅವ್ರ ತಲೆಯಲ್ಲಿ ಏನಿರುತ್ತೋ ಅದ್ ಏನ್ ಫಿಲ್ ಮಾಡ್ತಾರೋ, ಅದ್ ಹೆಂಗ್ ಸೈನ್ ಹಾಕ್ತಾರೋ ಗೊತ್ತಿಲ್ಲ. ಮತ್ತೆ ಅದನ್ನ ನಾವು ಸರಿ ಮಾಡ್ಸಕ್ ಮತ್ತೆ ಗೌರ್ಮೆಂಟ್ ಆಫೀಸ್ಗೆನೆ ಹೋಗ್ಬೇಕು. ಮತ್ತೆ ಹಿಂಗಾಯ್ತು ಹಿಂಗಾಯ್ತು ಅಂತ ಹೇಳ್ಬೇಕು. ಏನ್ ಮಾಡೋಣ?
ಅಲ್ಲ, ಈ ತರ
ನನ್ನ
ಈ ತರ.
ಎಕ್ಸಾಮ್ ಕೊಟ್ಟಿ ಈ ತರ question paper leak ಮಾಡಿ ಲಂಚ ತಗೊಂಡು ಕೆಲ್ಸ ಕೊಟ್ರೆ ಹಿಂಗೆ ಆಗೋದು.
ಹಾ, ಇದೇನೆ ಮೇನು.
ನಿಜಾನೇ, ಇದು ನಿಜಾನೇ. ಯಾಕಂದರೆ ನಾನು ನೀವೆಲ್ಲ ಹೇಳಿದ್ರಲ್ಲ ಈಗ ಹೆಸರಿದ ಪ್ರಾಬ್ಲಮ್ಮು, ನಂದು 12th marks ಕಾರ್ಡಲ್ಲಿ ನಂದು AMIT ಅಂತ ಅಮಿತ್ ಇರುತ್ತೆ ಹೆಸರು ಗೊತ್ತಾ?
ಹ್ಮ್.
AMIL ಅಂತ ಯಾರಾದ್ರೂ ಹೆಸರು ಕೇಳಿದ್ದೀರಾ? ಅಮಿಲ್ ಅಂತ
ಅವ್ರ ಪುಣ್ಯ ಅಮೂಲ್ ಮಾಡಿಲ್ಲ.
ನಂದು ಮಾಡಿದರು, ಹೋಗಲಿ ಅದು ಹೋಯ್ತು. ಅಮಿಲ್ ಮಾಡಿದಾರ, ಕರೆಕ್ಷನ್ಗೆ ಹೋದ್ವಿ ಆಯಿತಾ. ಅದ್ರಲ್ಲಿ ಏನು ಕರೆಕ್ಷನ್ ಯಾವ ಬೇಸಸ್ ಮೇಲೆ, ನಂದು 10th marks card base ಮೇಲೆ ಅದು ಹಿಂಗೆ ಮಾಡಿ ಕರೆಕ್ಷನ್ ಮಾಡಿ ಹಿಂದ್ಗಡೆ ಬರೆದು ಕೊಡ್ತಾರೆ ಆಯಿತಾ. ಹಿಂದ್ಗಡೆ ರೆಫರೆನ್ಸ್ಗೆ 10th marks card number ಬರೀತಾರೆ, ಆ ರೆಫರೆನ್ಸ್ ನಂಬರು ತಪ್ಪಾಗಿದೆ.
ಹ್ಮ್ ಹ್ಮ್.
ಏನು ಹೇಳಿ ನಾನು ನನ್ನ ಹಣೆ ಬರ. ನಾನು ಅದಕ್ಕೆ ಅಂದೆ, ನನಗೆ ಯಾವತ್ತಾದರೂ ಅದಕ್ಕೆ ಅರ್ಧ ಗೌರ್ಮೆಂಟ್ ಈ ಕರೆಂಟ್ ಎಂಪ್ಲಾಯೀಸ್ ಮೇಲೆ ಭರೋಸೆ ಇಲ್ಲ. ನನಗೆ ಗೊತ್ತಿಲ್ಲ ಎಲ್ಲರೂ ಹಂಗೆ ಇದ್ದಾರೋ ಇಲ್ಲೋ ಗೊತ್ತಿಲ್ಲ, ನನಗೆ ಸಿಕ್ಕಿರೋರೆಲ್ಲ ಇಂಥ ಐಟಮ್ಗಳೇ ಸಿಕ್ಕಿದ್ದಾರೆ. ಏನು ಮಾಡ್ತೀರ?
ನಮಗಂತವ್ರೆ ಸಿಕ್ಕವ್ರೆ.
<laughs>
ನಾನಿನ್ನ ನಂದು ಹಂಗೆ ಆಗಿರೋದು ಎಷ್ಟೊಂದು. ಮತ್ತೆ ಇವರು ಮಾಡೋದು ನಾನೇ ಹೇಳ್ತೀನಿ, ತಂದೆ ಜಾಗದಲ್ಲಿ ಮಗನ್ ಕೂರ್ಸಿರ್ತಾರೆ, ಮಗನ್ ಜಾಗದಲ್ಲಿ ತಂದೆನ್ ಕೂರ್ಸಿರ್ತಾರೆ. ಫೋಟೋ ಇರುತ್ತೆ, ಗೊತ್ತಾಗಲ್ವಾ? ಫಾದರ್ ಅಂತ ಇರುತ್ತೆ, ಮುಖ ನೋಡಿದ್ರೆ ಗೊತ್ತಾಗುತ್ತಲ್ಲ ಫೋಟೋನ. ಅಲ್ಲಿ ಹಿಂಗ್ ತಂದ್ ಕೂರ್ಸಿರ್ತಾರೆ, ಅಷ್ಟು ಜ್ಞಾನ ಇರಲ್ವಾ? ಫಾದರ್ ಅಂತಿರುತ್ತೆ, ತಂದೆ ಅಂತಿರುತ್ತೆ, ಮುಖ ನೋಡಿದ್ರೆ ಚಿಕ್ಕ ಹುಡುಗಂದಿದೆ, ಗೊತ್ತಾಗಲ್ವಾ ಅಷ್ಟುನು? ಇಂಥವೆಲ್ಲ ಮಾಡ್ತಾರೆ. ಇಂಥವ್ ಯಾಕಾಗುತ್ತೆ? ಲಂಚಾನೋ ಪೇಪರ್ ಲೀಕೋ ಏನೋ ಮಾಡಿ ಬರ್ತಾರೆ. ಇಂಥವ್ರು ಬರೋದ್ರಿಂದ ಏನಾಗುತ್ತೆ, ನಮ್ ಹಣೆ ಬರ ನಮ್ಗೆ ಈ ತರ ಆಗುತ್ತೆ. ಸೊ ಫಸ್ಟ್ ಅದನ್ನ ಸ್ಟ್ರಿಕ್ಟ್ ಮಾಡ್ಕೊಳ್ಳಿ.
ಅಷ್ಟೆ.
ಈ KPSC ಇವ್ರು ಯಾರೇ ಇರ್ಲಿ, ಇವ್ರ ಮೊದ್ಲು ಬುದ್ಧಿವಾದ ಇನ್ ಕಲಿಬೇಕಾಗಿರೋದು.